ಹಾಯ್ ಎಲ್ರಿಗೂ ನಮಸ್ಕಾರ ಗಾಯ್ಸ್. ಇವತ್ತು ನಮ್ಮ ಇಂಡಿಯಾ ಆಡಿದ್ದು ಕ್ಲಿನಿಕಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೇಕು. ಸ್ಪೆಷಲಿ ನಮ್ಮ ಸೂರ್ಯಕುಮಾರ್ ಯಾದವ್ ಅವ್ರಿಗಂತೂ ದೊಡ್ಡ ಹ್ಯಾಟ್ಸ್ ಆಫ್, ನಮಸ್ಕಾರ, ಸಲಾಮ್. ಏನ್ ಹೇಳ್ತೀರಿ ಹೇಳ್ರಿ. ಎದಕ್ಕರ ಅಗದ್ ಅದಕ್ಕರ ಅಗದಿ ಏನಂದ್ರ ಪೂರಾ ಲೋ ಅಗದಿ ಸ್ಟ್ರಗಲ್ ಮಾಡ್ತಿರುವಂತ ಟೀಮ್ ಇಂಡಿಯಾನ ಎತ್ತಿ ಹಿಡಿದ್ರ ಅಂತ ಹೇಳ್ಬೇಕು ಇವತ್ತು ನಮ್ಮ ಸೂರ್ಯಕುಮಾರ್ ಯಾದವ್ ಅವರು. ನಮ್ಗ ಹೆಂಗ್ ಅನ್ಸ್ತಾರ ನಮ್ಗ ಹೆಂಗ್ ಅನ್ಸ್ತಂದ್ರ ಇವತ್ತು ಇವತ್ತು ಏನ ನಮ್ಮ ಇಂಡಿಯಾ ಟೀಮ್ ಫಸ್ಟ್ ಬ್ಯಾಟಿಂಗ್ ಇತ್ತಲ್ಲ, ಆ ಟೈಮ್ನಲ್ಲಿ ನಮ್ಗೆ ಹೆಂಗ್ ಅನ್ಸ್ತದ ಅಂದ್ರೆ, ಈಗ ನಮ್ ಹುಡುಗರು ಎಕ್ಸಾಮ್ ಬರ್ತಿರ್ತಾರಲ್ಲ, ಆ ಎಕ್ಸಾಮ್ ಬರೋ ಟೈಮ್ನಲ್ಲಿ ಆ ನಮ್ಗೆ ಇಷ್ಟ ಹೈಯೆಸ್ಟ್ ಮಾರ್ಕ್ಸ್ ಬರುತ್ತೆ, ಹೈಯೆಸ್ಟ್ ಮಾರ್ಕ್ಸ್ ಬರುತ್ತೆ ಅಂದ್ರೆ ಲಾಸ್ಟ್ ಲಾಸ್ಟಿಗೆ ಪಾಸ್ ಆದ್ರೆ ಸಾಕು ಅನ್ನೋ ಲೆವೆಲ್ಗೆ ಬಂದಿದ್ರು ನಮ್ಮ ಹುಡುಗರು. ಎದಕ್ಕಂದ್ರ ಆ ಇವತ್ ಫಸ್ಟ್ ನಮ್ಮ ಇಂಡಿಯಾ ಬ್ಯಾಟಿಂಗ್ ಸ್ಟಾರ್ಟ್ ಆಗಿದ್ದು ಮುಂಚೆ ಎಲ್ಲಾ ಕಡೆ ಪ್ರಿಡಿಕ್ಷನ್ ಕೇರ್ನು ಕಾಮೆಂಟೇಟರ್ ಹೇಳಿದ್ದೇನು ಮುನ್ನೂರು, ನಾ ಪ್ರೀ ವಿಡಿಯೋದಾಗ ಹೇಳಿದ್ದೇನು ಮುನ್ನೂರು, ಯಾರ್ ಕೇಳ್ತಿರ್ ಕೇಳ್ರಿ ಎಲ್ಲಾರು ಮುನ್ನೂರು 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 ಅಂತ ಹೇಳಿದ. ಅಬ್ಕಿ ಬಾರ್ ತಿಂದ ತಿನ್ಸೋ ಪಾರ್ ಹೇಳಿದ್ರ. ಲಾಸ್ಟಿಗೆ ಬಂದು ಏನಾತಾರ ಗುರು, ನಮ್ ನೂರ ಐವತ್ ದಾಟಿಸ್ರ ಸಾಕ್ ಅನ್ನೋರ್ ಆದ್ ನಮ್ಮ ಬಾ ಪರಿಸ್ಥಿತಿ ಆ ಪರಿ ಆಗಿತ್ತು. ಯು ಎಸ್ ಎ ಟೀಮ್ ಅಂತೂ ದೊಡ್ಡ ಹ್ಯಾಟ್ಸಪ್ ಅಂತ ಹೇಳ್ಬೇಕು. One of the associate nation ಆಗಿ ಈ ಪರಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ಹಿಸ್ಟ್ರಿ ಒಳಗೆ ಇಲ್ಲ, ವರ್ಲ್ಡ್ ಕಪ್ ಒಳಗ. ಒಂಥರ ಏನ್ ಬೌಲಿಂಗ್ ಅಂದ್ರ ಆ ವ್ಯಾನ್ ಹೆಸರು ಚೀಸ್ ಐತಿ, ಆ ಪರಿ ಹೆಸರು ಒಂಥರ ಚೀಸ್ ಐತಿ, ಹೇಳಕ ಬರಲ್ಲ, ಆ ಪರಿ ಚೀಸ್ ಹೆಸರು ಐತಿ. ಆ ಅಮೇರಿಕಾ ಯು ಎಸ್ ಎ ಬೌಲರ್ಗಳು ನೆಕ್ಸ್ಟ್ ಲೆವೆಲ್ ಬೌಲಿಂಗ್. ಅವ್ರಂತೂ ಇವತ್ತು ಅವ್ರಿಬ್ರು ಸ್ಪಿನ್ನರ್ಸ್ ಇದ್ರ ಒಟ್ಟ ನಾನ್ ನೋಡಿದ ಪ್ರಕಾರ ನಾಲ್ಕು ಓವರಿಗೆ ಬರೀ ಏಳು ರನ್ ಎಂಟ್ ರನ್ ಕೊಟ್ಟ ಒಬ್ರು. ಸೌರಭ್ ನೇತ್ರಾವಲ್ಕರ್ ಅಂತ ನಮ್ಮ ಸೂರ್ಯಕುಮಾರ್ ಯಾದವ್ ಯಾಕ ಮುಖ ಹೊಡೆದಾಕಿರ್ತ ಹೇಳ್ಬೇಕು. ಇವತ್ ನಮ್ ಓಪನಿಂಗ್ ಏನ್ ಬ್ಯಾಟಿಂಗ್ ನಡೀತಲ್ಲ, ಅಭಿಷೇಕ್ ಶರ್ಮಾ ಅಂಡ್ ಸೂರ್ ಅಭಿಷೇಕ್ ಶರ್ಮಾ ಅಂಡ್ ಇಶಾಂತ್ ಕಿಶನ್ ಏನ್ ಬಂದ್ರಲ್ಲ, ಆ ಟೈಮ್ನಲ್ಲಿ ನಾವೇನ್ ಅನ್ಕೊಂಡ್ವಿ ಬೀಳ್ತಾವ ಒಂದೇ ಒಂದೇ ಓವರಿಂದ ಶುರು ಹಚ್ಕೋತಾರ ಇವ್ರು, ಒಂದೇ ಓವರಿಂದ ಶುರು ಹಚ್ಕೊಂಡ ಎತ್ತರ ಸಿಕ್ಸ ಪೂರ ಎಲ್ಲ ಹೊಕ್ಕವು. ಇನ್ನ ಆ ಏನು ಈ ಯು ಎಸ್ ಎ ಟೀಮ್ ಎಲ್ಲ ಆರಾಮ್ ನಮ್ಮವರು two fifty to two seventy ಆರಾಮ್ ಹಿಡಿತಾರ ಅನ್ಕೊಂಡ್ರ. ಶಾಕ್ ಅಂದ್ ಶಾಕ್. ಒನ್ ಓವರ್ ನಲ್ಲಿ ಸೌರಭ್ ನೇತ್ರಾವಲ್ಕರ್ ಮಾಡಿದಂತ್ರು ಫುಲ್ ಮ್ಯಾಜಿಕ್ ಅಂತ ಹೇಳ್ಬೇಕು. ಎದಕ್ಕರ ಒಟ್ಟು ಬರೀ swing, in swing, out swing, ಒಟ್ಟ ಸ್ಟಂಪ್ ಮೇಲೆ ಸ್ಟಂಪ್ ಟು ಸ್ಟಂಪ್ ಹಾಕಿ ಓವರಿಗೆ ಒಟ್ಟ ಆ ಏಳು ರನ್ ಕೊಟ್ರು. ನೆಕ್ಸ್ಟ್ ಬಂದಿದ್ದ ಮಲಿಂಗ ಸ್ಟೈಲ್, ಅವು ಏನ ಅಲಿ ಏನ್ ಐತಿ ಅವ್ರ ಹೆಸರ. ಸೊ ಅವ್ರ ಏನ್ ಮಾಡಿದ್ರು, ಬಂದ್ ಮಲಿಂಗ ಸ್ಟೈಲ್ ಬಾಲ್ ಹೋಗೋದು ಆ ನಮ್ಮನ್ನ ಶಾಕ್ ಮಾಡ್ರಿ. ಅದಕ್ಕಾರ ಅದ ಅದ ಟೈಮಿಗೆ ಕರೆಕ್ಟ್ ಅಭಿಷೇಕ್ ಶರ್ಮಾ ಅವ್ರಿಗೆ ಕರೆಕ್ಟ್ ಫೀಲ್ಡರ್ ನಿಲ್ಸಂದ್ರು. ನಮ್ಮ ಮೋನಾಕ್ ಇವ್ರು ಅವ್ರು ನಮ್ಮ ಇಂಡಿಯಾದವ್ರ U S A captain Monank Patel ಅವರು. ಅವ್ರ ಟ್ಯಾಲೆಂಟ್ ಅಂದ್ರೆ ಅವ್ರ ತಲಿಗಂತೂ ಅವ್ರ I Q ಆತರ ನಾಲೆಜ್ ಅದಕ್ಕಂತೂ ಬೆಲೆ ಕೊಡ್ಲೇಬೇಕು. ಎದಕ್ ಗುರು ಅಂದ್ರ ಅಭಿಷೇಕ್ ಶರ್ಮಾ ಅವ್ರು ಯಾವ ಜಾಗದಲ್ಲಿ ಶಾಟ್ ಹೊಡಿತಾರ ಗೊತ್ತಿಟ್ಕೊಂಡು ಆ ಜಾಗದಲ್ಲಿ ಪರ್ಫೆಕ್ಟ್ ಫೀಲ್ಡರ್ ಇಟ್ಕೊಂಡ್ರು ಇವರು ನಮ್ಮ ಇವರು ಮೋನಾಕ್ ಪಟೇಲ್ ಅವರು. ನೆಕ್ಸ್ಟ್ ಲೆವೆಲ್ ಕ್ಯಾಪ್ಟನ್ಸಿ ಮೋನಾಕ್ ಪಟೇಲ್ ಅವ್ರಂತ್ರ.
ಈಗ ಅದಕ್ಕೆ ಅದಕ್ಕೆ ಅದನ್ನ ಇಬ್ರು ಭಾರಿ ಆಡಿದ್ರು. ಸೊ ಅದ್ರ ಸಂಬಂಧ ಹೇಳ್ತೀನಿ, ಆ ಇವ್ರು ಅಭಿಷೇಕ್ ಶರ್ಮಾ ಅವ್ರು ಕರೆಕ್ಟ್ ಜಾಗದಾಗ ಇದು ಇಲ್ಲೇ ಹೊಡಿತಾರ ಅಂತ ಅನ್ಕೊಂಡು ಅದೇ ಜಾಗದಾಗ ಪರ್ಫೆಕ್ಟ್ ಇದ್ದಿದ್ರು. ಮೊನಾಂಕ್ ಪಟೇಲ್ ಕರೆಕ್ಟ್ ಅಲ್ಲೇ ಔಟ್ ಆದ್ರು. ನೆಕ್ಸ್ಟ್ ನಾವು ನಮ್ಮ ಇಶಾನ್ ಕಿಶನ್ ಅವ್ರು ಇದ್ರು. ಇಶಾನ್ ಕಿಶನ್ ಅವ್ರು ಏನಂತ ಪರ್ಫೆಕ್ಟ್ ನಮ್ಮ ಟೀಮ್ ಇಂಡಿಯಾಗ ಒಂದ್ ಸ್ಟಾರ್ಟ್ ಕೊಟ್ರು ಅಂತಾನೆ ಹೇಳ್ಬೇಕು. ಸೊ ಅವ್ರದಾಗ ತಿಲಕ್ ವರ್ಮಾ ಮೇಲೆ ಎಲ್ಲರೂ ಭರೋಸೆ ಇಟ್ಕೊಂಡು ತಿಲಕ್ ವರ್ಮಾ ಅವರು ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಆಡ್ಕೊಟ್ರು ನಮ್ಮ ಟೀಮ್ ಇಂಡಿಯಾಕ. ಸೊ ಇಷ್ಟೆಲ್ಲ ಸಾಲಿಲ್ಲ ಎದಕ್ಕಾರ ಎಲ್ಲರೂ ಈ ಕಡೆ ಒಂದ್ ಕಡೆಯಿಂದ ಪರ್ಫಾರ್ಮೆನ್ಸ್ ಬಂದ್ರೆ ಇನ್ನೊಂದ್ ಕಡೆ ಎಲ್ಲ ಔಟ್ ಆಗ್ತಿದ್ರು. ಆ ಟೈಮ್ ನಲ್ಲಿ ನಮ್ಮ ಕ್ಯಾಪ್ಟನ್, ನಮ್ಮ ಸಾರಥಿ, ನಮ್ಮ ಆಪ್ತರಕ್ಷಕ, ಆಪ್ತ ಮಿತ್ರ ಸೂರ್ಯಕುಮಾರ್ ಯಾದವ್ ಅವರು ಒಂದ್ ಕಡೆ ನಿಂತು ಅವರು ಕೆಳಗಡೆ ಕೆಳಗೆ ಆಡಿ ಮುಂದೆ ಏನೈತಿ ಒಂದ್ ಫಿಫ್ಟಿ ಹೊಡೆದಾದ್ಮೇಲೆ ತಮ್ಮ ರುದ್ರ ನರ್ತನ ತೋರಿಸಿರ್ತಾನೆ ಹೇಳ್ಬೇಕು. ಆ ಪರಿ ಬ್ಯಾಟಿಂಗ್ ನಲ್ವತ್ತೊಂಬತ್ ಬಾಲಿಗೆ ಎಂಬತ್ನಾಲ್ಕು ರನ್ ಯಾರು ಹೊಡಿತಾರ ಅದು ಲಾಸ್ಟ್ ಲಾಸ್ಟ್ ಬಂದಂದ್ರ ಹೆಂಗ್ ಆಡಿದ್ರಪ್ಪ ಅಂದ್ರೆ ಇವರು ಒಟ್ಟ ತ್ರೀ ಸಿಕ್ಸ್ಟಿ ಡಿಗ್ರಿ ಮಕ್ಕೊಂದ್ ಹೊಡೆದ್ರು, ಹಂಗ ಬಿದ್ದು ಹೊಡೆದ್ರು, ಆ ಸ್ಟ್ರೇಟ್ ಸ್ಟ್ರೇಟ್ ಎಲ್ಲ ಹೊಡ್ಯಾತ್ರು. ಸೊ ಇವ್ರು ಹೊಡ್ಲಿಕತ್ರ ಅಂದ್ರ ಬೌಂಡ್ರಿಗೆ ಯಾವ ದಿಕ್ಕಿನ ಎಲ್ಲಾ ದಿಕ್ಕಿನಾಗೂ ಸಿಕ್ಸ್ ಹೋಗ್ಬೋದು. ಅದಕ್ಕ ವ್ಯೂವರ್ ಸ್ವಲ್ಪ ಹುಷಾರಾಗಿರ್ಬೇಕು. ಅದಕ್ಕೆ ಯಾವ ಟೈಮ್ ನಲ್ಲಿ ಯಾರ ತಲೆ ಬಂದ್ ಬಾಲ್ ಬಂದ್ ಟಚಿಂಗ್ ಮಾಡ್ತೋ ಗೊತ್ತಿಲ್ಲ. ಸೊ ಆ ಪರಿ ಬ್ಯಾಟಿಂಗ್. ಇನ್ನು ಬಾಲಿಂಗ್ ಕಡೆ ವಿಚಾರಕ್ಕೆ ಬರೋ ನಮ್ಮ ಇಂಡಿಯನ್ ಟೀಮ್ ಬಾಲಿಂಗ್ ಕಡೆ. ಇವತ್ತು ಇಂಡಿಯಾ ಟೀಮ್ ಬಾಲಿಂಗ್ ಕಡೆ ಬಂದ್ರೆ ಒಂದು ಶಾಕ್ ಇತ್ತು ಎಲ್ಲರಿಗೆ. ಏನಂದ್ರ ಇವತ್ತು ನಮ್ಮ ಟೀಮ್ ನಲ್ಲಿ ಬುಮ್ರಾ ಅವ್ರು ಇರ್ಲಿಲ್ಲ. ಬುಮ್ರಾ ಅವ್ರು ಇರ್ಲಿಲ್ಲ, ನಮ್ಮ ಇಂಡಿಯಾ ಟೀಮ್ ನ ಯಾರು ಲೀಡ್ ಮಾಡ್ತಾರೆ ಇವತ್ತು ಅನ್ಕೊಂಡ್ರೆ, ನಿನ್ನೆ ನಾ ಹೇಳಿದ್ದಲ್ಲ, ನಿನ್ನೆ ಒಂದು ನ್ಯೂಸ್ ಐತೆ ಏನಪ್ಪಾ ಅಂದ್ರೆ ಹರ್ಷಿತ್ ರಾಣಾ ಅವ್ರು ಈ ಸಲ ವರ್ಲ್ಡ್ ಕಪ್ ನಲ್ಲಿ ಇರಲ್ಲ, ಅವ್ರ ಬದ್ಲಿ ಏನೈತಿ ಮೊಹಮ್ಮದ್ ಸಿರಾಜ್ ಅವ್ರನ್ನ ಆ ಟೀಮ್ ನಲ್ಲಿ ಆಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದೆ. ಸೊ ಅದೇ ತರ ಏನಾಯ್ತು ಇವತ್ತು ಅದ್ರ ರಿಯಲ್ ಆಗಿ ನಿನ್ನೆ ನಾವು ಅಫಿಷಿಯಲ್ ನ್ಯೂಸ್ ಬಂತು ಅದು. ಆ ರಿಯಲ್ ಆಗಿ ಏನಾಯ್ತು ಇವತ್ತ ಮೊಹಮ್ಮದ್ ಸಿರಾಜ್ ಅವ್ರು ಆಡೇ ಬಿಟ್ರು ಇವತ್ತು ಮ್ಯಾಚ್ ನಲ್ಲಿ. ಸೊ ಏನಾದ್ರ ಮೊಹಮ್ಮದ್ ಬುಮ್ರಾ ಅವ್ರು ಇರ್ಲಾರ್ದ ಟೈಮ್ದಾಗ ಟೀಮ್ ಇಂಡಿಯಾ ಲೀಡ್ ಮಾಡೋದು ಮೊಹಮ್ಮದ್ ಸಿರಾಜ್ ಅವರು. ಸೊ ನೀವು ಎಲ್ಲಾ ಕಡೆ ನೋಡ್ಬೋದು, ಟೆಸ್ಟ್ ಅಂಡ್ ಟೆಸ್ಟ್ ನಲ್ಲಿ ನೋಡಿರ್ಬೋದು, ಓಡಿಯಾದಲ್ಲಿ ನೋಡಿರ್ಬೋದು. ಆದ್ರೆ ಈಗ ಟಿ ಟ್ವೆಂಟಿಲಿ ಏನಪ್ಪಾ ಅಂದ್ರ ಬುಮ್ರಾ ಅವ್ರು ಇಲ್ಲ ಟೈಮ್ದಾಗ ಮೊಹಮ್ಮದ್ ಸಿರಾಜ್ ಅವರು ಇಂಡಿಯಾ ಟೀಮ್ ಲೀಡ್ ಪೇಸರ್ ಆಗಿ ಕೆಲಸ ಮಾಡುದ ಈಗ ನಾವು ಟಿ ಟ್ವೆಂಟಿ ನೋಡಿದೇವೆ ಅಂತ ಹೇಳ್ಬೇಕು. ಇದಕ್ಕರ ಕ್ಲಿನಿಕಲ್ ನಮ್ಮ D S D S P Siraj ಅವ್ರಂತ ಸಖತ್ ಸಖತ್ ಬೌಲಿಂಗ್ ಅಂತ ಹೇಳ್ಬೇಕು. ಆ ಅಗ್ರೆಷನ್ ಆ ಅಗ್ರೆಷನ್ ಇವರು ಟಿ ಟ್ವೆಂಟಿ ಮೊದ್ಲು ಸೆಲೆಕ್ಟ್ ಆಗ್ಬೇಕಾಯ್ತು. ಆದ್ರೆ ಗಾಡ್ಸ್ ಪ್ಲಾನ್ ಬೇಬಿ ಅಂತ ನಮ್ ರಿಂಕು ಸಿಂಗ್ ಅವ್ರ ಹತ್ರ. ಅದೇ ತರ ಏನಾಯ್ತಪ್ಪ ಅಂದ್ರೆ ಇವ್ರ ಟೀಮ್ನ ಒಂದ್ ಏನ್ ಪ್ಲಾನ್ ಒಳಗೆ ಇರ್ಲಿಲ್ಲ. ಆದ್ರೂ ಹರ್ಷಿತ್ ರಾಣಾ ಅವ್ರು ಬಿಟ್ಟು ಹೋದ್ ಕೂಡ್ಲೆ ಅಂದ್ರ ಇವ್ರ ಏನ್ ಇಂಜುರಿ ಆದ ಕೂಡ್ಲೆ ಕರೆಕ್ಟ್ ರಿಪ್ಲೇಸ್ಮೆಂಟ್ ಆಗಿ ತಂದು ಇವತ್ತು ಮ್ಯಾಚ್ ತಂದ್ಬಿಟ್ರು. ಅವ್ರು ನಮ್ಮ ಆರ್ಷದೀಪ್ ಸಿಂಗ್ ಅವ್ರ ಬಗ್ಗೆ ಹೇಳ್ಬೇಕು. ಆರ್ಷದೀಪ್ ಸಿಂಗ್ ಅವರು one of the best T twenty bowler ಆಗಿ ಹೊರಹೊಮ್ಮಲತ್ತಾರ. ಅದು ನಮ್ಗ ಇಂಡಿಯಾ ಟೀಮ್ಗೆ ಖುಷಿ ಆಗುವಂತ ವಿಷಯ ಅಂತ ಹೇಳ್ಬೇಕು. ಇವರು ನಮಗೀಗ ಒಟ್ಟ ಇಂಡಿಯಾ ಟೀಮ್ ಬಾಲಿಂಗ್ ಬಗ್ಗೆ ನಮ್ಗೆ ಚಿಂತನೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೇಕು. ಯಾಕಂದ್ರೆ ನಿಮ್ಗೆ ಆರ್ಷದೀಪ್ ಸಿಂಗ್, ಮೊಹಮ್ಮದ್ ಸಿರಾಜ್ ಇವರಿಬ್ರು ಎನಫ್ ಎನಫ್ ಇವ್ರಿಬ್ರು ಬಾಲಿಂಗ್. ಇನ್ನ ನಮ್ ಕಡೆ ಇದಾರೆ ನಾವು ಹಾರ್ದಿಕ್ ಪಾಂಡ್ಯ ಅವರು, ಹಾರ್ದಿಕ್ ಪಾಂಡ್ಯ ಅವರು ಇರೋದು ಅದಂತ್ರು ಟೀಮ್ ಒಂಥರ ಬೋನಸ್ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಮೂರು ಮಂದಿ ಫಾಸ್ಟ್ ಬೌಲರ್ ಹೋಗಿತ್ತಾರ. ಸೊ ಹಾರ್ದಿಕ್ ಪಾಂಡ್ಯ ಅವ್ರದ್ದು ಬಾಲಿಂಗ್ ಬರ್ತಾರ ಪ್ಯೂರ್ ಬೌಲರು, ಬ್ಯಾಟಿಂಗ್ ಬರ್ತಾರ ಪ್ಯೂರ್ ಬ್ಯಾಟರು. ಸೊ ಎರಡು ಕಡೆ ಆ, ಏನೋ ಪರ್ಫಾರ್ಮೆನ್ಸ್ ಕೊಡೋದಂತ್ರ ನಮ್ಮ ಇಂಡಿಯಾ ಟೀಮ್ ಹೆಲ್ಪ್ ಆಗತ್ತೆ. ಸೊ ಏನಾಗಿ ನಮ್ಮ ವರುಣ್ ಚಕ್ರವರ್ತಿ ಅವ್ರ ಬಗ್ಗೆ ಹೇಳಬೇಕಾ, ಕೇಳಕ್ ಹೋಗ್ಬಿಡ್ರಿ ನಾವು ಪ್ರತಿ ಮ್ಯಾಚ್ನಾಗ ಅವ್ರು ಎಷ್ಟ್ ಕೊಡ್ಬೇಕು ಅಟ್ ಪರ್ಫಾರ್ಮೆನ್ಸ್ ಕೊಟ್ಟ ಕೊಡ್ತಾರೆ. ನಮ್ಮ ಅಕ್ಷರ್ ಪಟೇಲ್ ಅವ್ರ ಬಗ್ಗೆ ಹೇಳ್ಬೇಕಾರ, ನಮ್ಮ ಅಕ್ಷರ್ ಪಟೇಲ್ ಇನ್ನು ಒಂದ್ ವಿಕೆಟ್ ಬಿದ್ದಿರ್ತಾರ, ಹ್ಯಾಟ್ರಿಕ್ ತಗೋತಿರು. ಸೊ ಇವ್ರೇ ಎರಡು ವಿಕೆಟ್ ತಗೊಂಡ ಆ, ಇವತ್ತ ಇಂಡಿಯಾ ಟೀಮ್ಗೆಲ್ಲ ಕಾರಣ ಅಂತ ಹೇಳ್ಬೇಕು. ಇನ್ನೊಂದು ಅವ್ರು ಬ್ಯಾಟಿಂಗ್ ಆಡೋ ಮುಂದೆ ಸ್ವಲ್ಪ ಆ, ಸೂರ್ಯಕುಮಾರ್ ಯಾದವ್ ಅವ್ರಿಗೆ ಹೆಲ್ಪ್ ಮಾಡಿದ್ರು. ಸೊ ಇದ್ರಿಂದ ಏನೈತಿ, ನಮ್ಮ ಟೀಮ್ ಇಂಡಿಯಾಗೆಲ್ಲ ಹೆಲ್ಪ್ ಅದ ಅಂತ ಹೇಳ್ಬೇಕು. ಇನ್ನು ಅವ್ರ ಟೀಮ್ನಾಗ ಹೇಳ್ಬೇಕಾರ ಆ ಸಂಜಯ್ ಅಂತ ಒಬ್ರು ಬ್ಯಾಟ್ಸ್ಮನ್ ಇದ್ರು ಗುರು, ಆಡಿದ್ದಂತೂ ನೆಕ್ಸ್ಟ್ ಲೆವೆಲ್. ಒಟ್ಟಷ್ಟು ಮೂವತ್ ಮೂವತ್ತೊಂದ್ ಬಾಲಿ ಮೂವತ್ತೊಂದ್ ಆಡಿರ್ಬೋದು ಕರೆ, ಲಾಸ್ಟ್ ಲಾಸ್ಟಿಗೆ ಯಾವ ಪರಿ ಸಿಕ್ಸ್ ಫೋರ್ ಹೊಡೆದಿದ್ದು. ಸೊ ನಮ್ಮ ಇಂಡಿಯಾ ಟೀಮ್ ಗೆಲ್ಬೇಕಾದ್ರೆ ಇವತ್ತು ಹಗರ್ ಅಂತ ಇರ್ಲಿಲ್ಲ, ಅದು ಮಾತ್ರ ಈಸಿ ಅಂತ ಇರ್ಲಿಲ್ಲ. ಇದಕ್ಕಾರ ಯು ಎಸ್ ಎದವ್ರು ಆ ಪರಿ ಪ್ರೆಷರ್ ಹಾಕಿದ್ರು ನಮ್ಮ ಇಂಡಿಯಾ ಟೀಮ್ ಮೇಲೆ. ಅದಕ್ಕೆ ನಮ್ಮ ಇಂಡಿಯಾ ಟೀಮ್ ಯಾವಾಗ ಕಷ್ಟದಲ್ಲಿ ಇದ್ದಾಗ ಒಬ್ರೇ ಒಬ್ರು ಯಾರು ಬಂದು ಕಾಪಾಡ್ತಾರೋ, ಸೊ ಅದು ಇವತ್ತು ಸೂರ್ಯ ಸೂರ್ಯಕುಮಾರ್ ಯಾದವ್ ಅವರಾದ್ರು. ಸೊ ಹಿಂಗೆ ಹೇಳಕ್ ಬರಲ್ಲ. ಅದಕ್ಕೆ ನಮ್ಮ R C B team I P L ಆಡೋ ಮುಂದೆ ಹಿಂಗೆ ಪ್ರತಿ ಪ್ರತಿ ಮ್ಯಾಚ್ ಅಲ್ಲಿ ಒಬ್ರು ಆಪ್ತ ರಕ್ಷಕ ಹುಟ್ಕೊಂಡಿದ್ದಕ್ಕೆ ನಮ್ಮ ಆರ್ ಸಿ ಬಿ ಕಪ್ ಗೆದ್ದು. ಸೊ ಅದೇ ತರ ನಮ್ಮ ಇಂಡಿಯಾ ಟೀಮಿಗೆ ವರ್ಲ್ಡ್ ಕಪ್ನಾಗ ಪ್ರತಿ ಮ್ಯಾಚ್ ನಾಗ ಒಬ್ಬೊಬ್ರು ಆಪ್ತ ರಕ್ಷಕರು ಸಾರಥಿಗಳು ಹುಡ್ಕೊಂಡ್ರಂದ್ರ ಕಪ್ ಗೆಲ್ಲೋದು ಇದು ಬಹಳ ದೊಡ್ಡ ಮಾತಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಇವತ್ತೇ ನಿಮ್ಮ ವಿಡಿಯೋ ಇವತ್ತ ಅಂದ್ರ ಇಂಡಿಯಾ ಟೀಮ್ನವ್ರು ಗೆದ್ದಿದ್ದ ನಿಮ್ಗೆ ಅನ್ಸುತ್ತೆ, ವಿಡಿಯೋ ಕಾಮೆಂಟ್ ಮಾಡಿ. ಸೊ ಇಷ್ಟ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು, ವಿಡಿಯೋ ಲೈಕ್ ಮಾಡ್ರಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರು. ಮತ್ತೊಂದು ಎಲ್ರಿಗೂ ನಮಸ್ಕಾರ.